Hi, hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ವೆಡ್ನೆಸ್ಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು 5:30ಗೆ ಎದ್ದೆ. ಸೊ ಆಚೆ ಬಂದು ಆಕಾಶ ಮಂಡಲವನ್ನು ನೋಡಿ ನಮಸ್ಕಾರ ಮಾಡಿ ಇವತ್ತಿನ ದಿನಚರಿಯನ್ನು ಶುರು ಮಾಡ್ಕೋತಾ ಇದ್ದೀನಿ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ನನ್ನ ದಿನಚರಿ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ತಗೊಂಡೇ ಶುರು ಮಾಡೋದು. ಸೊ ಇವತ್ತು ಎದ್ದ ತಕ್ಷಣವೇ ಸ್ವಲ್ಪ ಹಾಲನ್ನು ಕಾಯಕ್ಕಿಟ್ಟಿದ್ದೀನಿ. ಹಾಲು ತೊಗೊಂಡು ಬಂದಿದ್ರಲ್ಲ, ಸೊ ಹಾಗಾಗಿ ಹಾಲು ಹೊಡೆದೋದ್ರೆ ಚೆನ್ನಾಗಿರೋದಿಲ್ಲ, ಅದನ್ನು ಮುಂಚೆ ಕಾಯಿಸಿಟ್ಕೊಬಿಡೋಣ ಅಂತೇಳಿ ಇವತ್ತು ಹಾಲನ್ನು ಕಾಯಿಸ್ಕೊತಾ ಇದ್ದೀನಿ. ಹಾಲನ್ನು ಕಾಯಕ್ಕಿಟ್ಟ ಮೇಲೆ ಇನ್ನೊಂದು ಕಡೆ ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಈಗ ನೀರನ್ನ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಗ್ರೀನ್ ಲೀವ್ಸನ್ನು ಹಾಕ್ಕೊಂಡಿದ್ದೀನಿ. ಯಾವಾಗಲೂ ನಾನು ಗ್ರೀನ್ ಟೀಯನ್ನೇ ಜಾಸ್ತಿ ತಗೋತಾ ಇರ್ತೀನಿ. ಬೇಗನೆ ರಿಸಲ್ಟ್ ಬೇಕಂತಂದರೆ ಇದನ್ನು ಫಾಲೋ ಮಾಡಿ. ಗ್ರೀನ್ ಟೀಯಲ್ಲೂ ಕೂಡ ನಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಸೊ ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಸಲ್ಲಿ, ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಈ ಡ್ರಿಂಕ್ಸನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಯಥೇಚ್ಛವಾಗಿ ನಮಗೆ ಈ ಗ್ರೀನಿಶ್ ಆಗಿರುವಂತಹ ಪದಾರ್ಥಗಳಿಂದ ಬೇಗ ರಿಸಲ್ಟ್ ಸಿಗುತ್ತೆ. ನೋಡ್ಬೋದು ನೀವು, ಸೋಂಪಕಾಳು ಮತ್ತು ಕುಂಬಳಕಾಯಿ, ಬೂದು ಕುಂಬಳಕಾಯಿ, ಸೋರೆಕಾಯಿ, ಆಮೇಲೆ ನುಗ್ಗೆಕಾಯಿ ಸೊಪ್ಪು, ಈ ಥರ ಹಸಿರು ಇರೋವಂಥದ್ರಲ್ಲೆಲ್ಲ ಬೇಗನೆ ನಮಗೆ ರಿಸಲ್ಟ್ ಸಿಗುತ್ತೆ. ಅಂದರೆ ಅದು ನಮ್ಮ ದೇಹದಲ್ಲಿರುವಂಥ ಬೇಡದಿರುವಂಥ ಕೊಲೆಸ್ಟ್ರಾಲ್ಗಳನ್ನು ಬೇಗನೆ ತೆಗೆದಾಕುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಗ್ರೀನ್ ಲೀವ್ಸನ್ನು ತಗೋತಾ ಇರ್ತೀನಿ, ಗ್ರೀನ್ ಟೀಯನ್ನೇ ಜಾಸ್ತಿ ತಗೋತಾ ಇರ್ತೀನಿ. ಇವಾಗ ಗ್ರೀನ್ ಟೀನೆಲ್ಲ ಕುಡಿದು ನನ್ನ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಕಡುಬನ್ನು ಮಾಡ್ತಾಯಿದ್ದೀನಿ. ಜಾಸ್ತಿ ನಾವು ಯಾವಾಗ್ಲೂ ಕಡುಬನ್ನೇ ಮಾಡೋದು, ಯಾಕೆಂದರೆ ನನ್ನ ಹಸ್ಬೆಂಡ್ ಮನೆ ಕಡೆ ಸೈಡು ಜಾಸ್ತಿ ಇದನ್ನೇ ಮಾಡೋದು. ಹಾಗಾಗಿ ಅವ್ರಿಗೂ ಕೂಡ ತುಂಬಾ ಇಷ್ಟ, ಯಾವಾಗಲೂ ಅದನ್ನು ಕೇಳ್ತಾನೆ ಇರ್ತಾರೆ. ವಾರದಲ್ಲಿ ಒಂದು ಸರಿನಾದರೂ ಅವ್ರಿಗೆ ಕಡುಬನ್ನ ಮಾಡ್ತಾನೆ ಇರಬೇಕು. ಹಾಗಾಗಿ ಇವತ್ತು ಕೂಡ ಕಡುಬನ್ನ ಮಾಡ್ತಿದ್ದೀನಿ. ಆದರೆ ಇದನ್ನು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಅಂದರೆ ಶೇಪ್ನ ಮಾತ್ರ ಯಾವಾಗಲೂ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದಲ್ಲ, ಇವತ್ತು ಸ್ವಲ್ಪ ಉದ್ದುದ್ದಾಗಿ ಮಾಡ್ಕೋತಾ ಇದ್ದೀನಿ. ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ ಅಂತೇಳಿ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನನ್ನ ಹಸ್ಬೆಂಡ್ಗೂ ಕೂಡ ಬ್ರೇಕ್ಫಾಸ್ಟ್ನ ಹಾಕ್ಕೊಟ್ಟೆ. ಅವರು ತಿಂದಾದಮೇಲೆ ಬಾಕ್ಸಿಗೆಲ್ಲ ಕಟ್ಟಿ ಇವಾಗ ನಾನು ಮುಂದಿನ ಕೆಲಸವನ್ನು ಶುರು ಮಾಡ್ಕೊಂಡಿದ್ದೀನಿ. ಅವರು ಹೋದ್ಮೇಲೆ ನನ್ನ ಮನೆ ಕೆಲಸಗಳೆಲ್ಲ ಶುರು ಮಾಡ್ಕೋತೀನಿ. ಅವ್ರು ಇರೋವಾಗ ಜಾಸ್ತಿ ಯಾವ ಕೆಲಸನೂ ಮಾಡ್ಕೊಳ್ಳೋಕ್ಕಾಗಲ್ಲ.
ಸೊ ಸ್ವಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡ್ಕೋತಾ ಇರ್ತೀನಿ. ಕಿಚನಲ್ಲಿ ಏನು ಕೆಲಸ ಇದೆಯೋ ಅದನ್ನು ಮಾತ್ರ. ಅವ್ರು ಹೋದ್ಮೇಲೆ ಇನ್ನೇನಿದ್ರು ಕಸ ಗುಡಿಸಿ ನೆಲ ಒರೆಸ್ಕೊಳ್ಳೋದು, ಪಾತ್ರೆ ತೊಳ್ಕೊಳ್ಳೋದು, ಬಟ್ಟೆ ವಾಶ್ ಮಾಡ್ಕೊಳ್ಳೋದು, ಇದು ಈ ಕೆಲಸಗಳಿರುತ್ತೆ. ಸೊ ಅವರಿರೋ ಅಷ್ಟೊತ್ತಿಗೆ ನನಗೆ ಬರೀ ಬ್ರೇಕ್ಫಾಸ್ಟ್ ರೆಡಿ ಮಾಡಿ, ಅವರು ಮಧ್ಯ ಮಧ್ಯದಲ್ಲಿ ಬಿಸಿನೀರು ಕಾಯಿಸ್ಕೊಡು, ಹಾಲು ಕಾಯಿಸ್ಕೊಡು, ಇಲ್ಲ ಏನಾದರೂ ಕಾಫಿ ಮಾಡಿಕೊಡು, ಮತ್ತು ಶೂಗೆ ಪಾಲಿಷ್ ಮಾಡು, ನೀರು ಕಾಯೋದಕ್ಕಿಡು ಅಂತ ಒಂದೊಂದೇ ಕೆಲಸಗಳನ್ನ ಕೊಡ್ತಾ ಇರ್ತಾರೆ. ಅದು ಎಲ್ಲ ಹೆಂಡ್ತಿದಿರಿಗೂ ಇದ್ದೇ ಇರುತ್ತೆ. ಸೊ ನನಗೆ ಬೆಳಗ್ಗೆ ಎದ್ದಾಗೆಲ್ಲ ಸ್ವಲ್ಪ ಒಂದಷ್ಟು ಕೆಲಸಗಳು ಅವ್ರದ್ದೇ ನಾನು ಮಾಡೋದಿರುತ್ತೆ. ಅಂದರೆ ಶೂ ಪಾಲಿಷ್ ಮಾಡಿ, ಯೂನಿಫಾರ್ಮ್ ಎಲ್ಲ ಐರನ್ ಮಾಡೋದು, ಮತ್ತು ನೀರು ಕಾಯಿಸೋದಕ್ಕಿಡೋದು, ಇದೆಲ್ಲ ಕೆಲಸಗಳಿರುತ್ತೆ. ಬಟ್ ಅದು ಯಾವುದೂ ನಾನು ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಸೊ ಆ ಕೆಲಸಗಳನ್ನೆಲ್ಲ ಮುಗಿಸಿ, ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ, ಬಟ್ಟೆನೆಲ್ಲ ತೊಗೊಂಡೋಗಿ ಆಚೆ ಒಣಗಾಕ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸ್ಕೋತಾ ಇದ್ದೀನಿ. ಕಸನ ಇವತ್ತು ಚೆನ್ನಾಗಿ ನೀಟಾಗಿ ಧೂಳೆಲ್ಲ ಹೊಡ್ಕೊಂಡೆ. ಬಟ್ ನಾನು ಧೂಳು ಹೊಡೆದು ತೋರ್ಸೋಕ್ಕಾಗಲಿಲ್ಲ, ಯಾಕೆಂತಂದರೆ ಧೂಳು ಹೊಡಿಯುವಾಗ ಸ್ವಲ್ಪ ಸ್ಕಿಡ್ಡಾಗಿ ಇವತ್ತು ಕೈ ಏಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನನಗೆ ತುಂಬಾ ಕೆಲಸ ಮಾಡೋಕ್ಕಾಗ್ತಿಲ್ಲ. ಬಟ್ ಆದರೆ ಹಿಡ್ಕೊಂಡಿದ್ದೀನಿ ಕೆಲಸನ, ಅರ್ಧದಲ್ಲೇ ಬಿಡೋದು ಬೇಡ ಅಂಥೇಳಿ ಹಾಗೆ ಮುಂದುವರಿಸ್ತಾ ಇದ್ದೀನಿ. ಇವತ್ತು ತುಂಬಾ ಬಲಗೈನ ಕೈ ಏಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ರೈಟ್ ಹ್ಯಾಂಡು ಸಿಕ್ಕಾಬಟ್ಟೆ ಪೇಯ್ನ್ ಆಗ್ತಾಯಿದೆ. ಸೊ ಇರಲಿ, ಆದರೆ ಅದೇ ಕೆಲಸವನ್ನು ಮುಂದುವರಿಸ್ಕೊಂಡು ಕಸ ಎಲ್ಲ ಗುಡಿಸಿ ನೀಟಾಗಿ ನೆಲನ ಇವತ್ತು ಮೂರು ಮೂರು ಸರಿ ಒರೆಸ್ಕೋತಾ ಇದ್ದೀನಿ. ಮತ್ತು ಏಕೆಂದರೆ ತುಂಬ ಧೂಳೆಲ್ಲ ಹೊಡೆದಿರೋದ್ರಿಂದ ಎಲ್ಲ ಕಡೆ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು, ನೆಲ ಎಲ್ಲ ಒಂಥರ ತುಂಬ ಅಂಟಂಟು ಥರ ಆಗಿಬಿಟ್ಟಿತ್ತು ಧೂಳು. ಸೊ ಹಾಗಾಗಿ ಸೋಪೆಲ್ಲ ಹಾಕ್ಕೊಂಡು, ಶಾಂಪು ಹಾಕ್ಕೊಂಡು, ನಿರ್ಮಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಒರೆಸ್ಕೋತಾ ಇದ್ದೆ ಆದಷ್ಟು ಸಾಧ್ಯವಾದಷ್ಟು. ಯಾಕೆಂದರೆ ಸ್ಟಿಕ್ಕಲ್ಲಿ ಇಟ್ಕೊಂಡು ಒರೆಸೋದ್ರಿಂದ ಸ್ವಲ್ಪ ಲೆಫ್ಟ್ ಹ್ಯಾಂಡ್ ಗ್ರಿಪ್ನ ತಗೊಂಡು, ಲೆಫ್ಟ್ ಹ್ಯಾಂಡ್ ಹೆಲ್ಪ್ನ ತಗೊಂಡು ಹೇಗೋ ನೀಟಾಗಿ ಒರೆಸ್ಕೊಂಡೆ ನೆಲನೆಲ್ಲ. ನೆಲನೆಲ್ಲ ಒರೆಸ್ತಾ ಇರುವಾಗಲೇ ಜೋರು ಮಳೆ ಬರೋಕ್ಕೆ ಶುರು ಆಯಿತು ಆಚೆ. ಸೊ ಒಣಗಾಕಿದ ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಬಂದು ಒಳಗಡೆ ಹಾಕಿದೆ. ಆಚೆ ಎಷ್ಟು ಜೋರು ಮಳೆ ಅಂತ ನೋಡಿ. ಒಂದೊಂದು ಸತಿ ಹೆಂಗೆ ಅಂತಂದರೆ ಹೇಳೋದಕ್ಕೆ ಬರೋದಿಲ್ಲ. ಬೆಳಗ್ಗೆ ಎಲ್ಲ ಬಿಸಿಲು ಚೆನ್ನಾಗಿರುತ್ತೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಮಳೆ ಶುರು ಆಗುತ್ತೆ. ಮಧ್ಯಾಹ್ನ ಎಲ್ಲ ಚೆನ್ನಾಗಿದ್ರೆ ಸಂಜೆ ಅಷ್ಟೊತ್ತಿಗೆ ಮಳೆ ಶುರು ಆಗಿರುತ್ತೆ. ಇಲ್ಲಾಂದರೆ ಮಧ್ಯಾಹ್ನ ಮಳೆ ಬಂದರೆ ಸಂಜೆ ಚೆನ್ನಾಗಿ ಬಿಸಿಲು ಹೊಡಿತಾ ಇರುತ್ತೆ. ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಹೇಳೋದಕ್ಕಾಗ್ತಾಯಿಲ್ಲ. ಸೊ ಅದಕ್ಕೆ ಕೆಲಸಗಳನ್ನೆಲ್ಲ ಬಟ್ಟೆ ವಾಶ್ ಮಾಡೋದು ಯಾವಾಗಾದರೂ ಇದ್ದರೆ ಬಿಸಿಲು ಚೆನ್ನಾಗಿರುವಾಗಲೇ ನೋಡಿಕೊಂಡು ಕೆಲಸನ ಮುಗಿಸ್ಕೊಡ್ಬೇಕು. ಸೊ ಅದಾದಮೇಲೆ ನಂತರ ನಾನು ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಬಂದು ಚೆನ್ನಾಗಿ ಒಣ್ಕೊಂಡಿತ್ತು ಹೆಂಗೋ ಬಿಸಿಲಲ್ಲೇ. ಸೊ ಅದನ್ನು ಎತ್ಕೊಂಡು ಬಂದು ನೀಟಾಗಿ ಎಲ್ಲದನ್ನು ಮಡಚಿಟ್ಟು ಆ ಜಾಗಕ್ಕೆ ಎಲ್ಲದನ್ನು ನೀಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಒಂದೆರಡು ನಿಮಿಷ ಲೇಟ್ ಮಾಡಿದರೂ ಕೂಡ ಬಟ್ಟೆ ಎಲ್ಲ ನೆಂದೋಗ್ಬಿಟ್ಟಿರೋದು. ಅಷ್ಟು ವಾಶ್ ಮಾಡಿರೋದೆಲ್ಲ ಫುಲ್ಲು ಮಳೆನಲ್ಲಿ ನೆಂದು ಒಂಥರ ಮೊಟ್ಟೆ ಮೊಟ್ಟೆ ಚುಗು ಚುಗು ವಾಸನೆ ಬರುತ್ತಲ್ಲ ಒಂಥರ, ಅದೆಲ್ಲ ಹಸಿ ಹಸಿ ವಾಸನೆ ಆದರೆ, ಮತ್ತು ಮಳೆ ಬಿದ್ದಿರೋ ಅಂದರೆ ಮಳೆ ನೀರಿಂದು ಸ್ಮೆಲ್ಲು ತುಂಬಾ ಚುಂಗು ಸ್ಮೆಲ್ ಬರುತ್ತೆ. ಅದು ಬಟ್ಟೆ ಮೇಲೆ ಬಿದ್ದು ಅದೇನಾದರೂ ಒಣಗಲಿಲ್ಲ ಅಂದರೆ ಸರಿಯಾಗಿ ಮೊಟ್ಟೆ ಮೊಟ್ಟೆ ಥರ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಅಸಹ್ಯವಾಗಿರುತ್ತೆ. ಸೊ ಜಸ್ಟ್ ಮಿಸ್ ಆಯಿತು, ಹೋಗಿ ನೀಟಾಗಿ ಎತ್ಕೊಂಡು ಬಂದು ಮಡ್ಚ್ಕೊಂಡೆ. ಅದಾದಮೇಲೆ ನಂತರ ಮಧ್ಯಾಹ್ನಕ್ಕೆ ಇವತ್ತು ಸ್ವಲ್ಪ ರಾಗಿ ಗಂಜಿ ಜೊತೆಗೆ 2 ಆಮ್ಲೆಟನ್ನು ಮಾಡ್ಕೋತಾ ಇದ್ದೀನಿ. ಕೈ ತುಂಬ ಪೇಯ್ನ್ ಇದ್ದಿದ್ದರಿಂದ ಬೇರೆ ಏನೂ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ರಾಗಿ ಗಂಜಿನೇ ಮಾಡಿಕೊಂಡು ಇವತ್ತು ಆಮ್ಲೆಟ್ನ ಮಾಡಿಕೊಂಡೆ. ಅದನ್ನೇ ಇವತ್ತು ತಿಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿದೆ. ಆಗಲೆಲ್ಲ ತುಂಬ ಕೈ ಪೇಯ್ನ್ ಆಗ್ತಿತ್ತು. ಬೆಳಗಿಂದ ಒಂದೇ ಸಮ ಎಲ್ಲ ಕೆಲಸ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಒಂದು 2-3 ಅವರ್ಸ್ ಮಲ್ಕೊಬಿಡೋಣ ಅಂತೇಳಿ ಮಲ್ಕೊಂಡಿದ್ದು ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಯವರೇ ಬಂದರು. ಅವರು ಕೆಲಸ ಎಲ್ಲ ಬೇಗ ಮುಗೀತಂತೇಳಿ ಬಂದರು. ಒಂದೊಂದು 3:30 ಆಗಿತ್ತು. ಸೊ ನೋಡಿದ್ರೆ ಆಚೆ ಚೆನ್ನಾಗಿ ಬಿಸಿಲು ಹೊಡಿತಾ ಇದೆ. ನನಗೆ ನಗು ಬರುತ್ತೆ, ಯಾವಾಗ ಬಿಸಿಲು ಬರುತ್ತೋ ಯಾವಾಗ ಮಳೆ ಬರುತ್ತೋ ಅಂತ. ಸೊ ಸರಿ ಹೋಗಿ ಹಾಗೆ ಗ್ರೌಂಡಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಸೊ ಆಮೇಲೆ ಪಾನಿಪುರಿ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಅವ್ರ ಆಫೀಸ್ ಕಡೆ ಎಲ್ಲ ಅವ್ರಿಗೂ ಅಲ್ಲಿ ಜೋರು ಮಳೆ ಅಂತೆ. ಸೊ ಹಾಗಾಗಿ ಮಳೆ ಬರ್ತಿದೆಯಲ್ಲ ಚೆನ್ನಾಗಿರುತ್ತೆ ಪಾನಿಪುರಿ ತಿನ್ನೋದಕ್ಕೆ ಅಂಥೇಳಿ ತೊಗೊಂಡು ಬಂದರು. ಇಲ್ಲಿ ನೋಡಿದ್ರೆ ನಾವಿರೋ ಸೈಡಲ್ಲಿ ಬಿಸಿಲು ಶುರು ಆಗಿಬಿಟ್ಟಿತ್ತು. ಸರಿ ಆಯಿತು ಅಂತೇಳಿ ಪಾನಿಪುರಿ ತಂದಿದ್ರಲ್ಲ, ಅವ್ರಿಗೊಂದು ಪ್ಲೇಟಿಗೆ ಹಾಕಿ ನನಗೊಂದು ಪ್ಲೇಟಿಗೆ ಹಾಕ್ಕೊಂಡು ಇವತ್ತು ಪಾನಿಪುರಿಯನ್ನು ತಿಂದ್ಕೊಂಡು ಎಂಜಾಯ್ ಮಾಡಿದೆ. ಸ್ವಲ್ಪ ಕೈದು ಪೇಯ್ನ್ ಇತ್ತಲ್ಲ, ಈ ಪಾನಿಪುರಿ ತಿಂದು ಸ್ವಲ್ಪ ಹಂಗೆ ಮರ್ತೋಯ್ತು. ಆಮೇಲೆ ನಮ್ಮ ಹಸ್ಬೆಂಡಿಗೆ ಹೇಳಿದೆ, ಅವ್ರು ಅದನ್ನೇ ಹೇಳ್ತಿದ್ರು, ನೀನು ಹಿಂಗೆಲ್ಲ ಒಂದೇ ಸರಿ ಮಾಡಿಬಿಟ್ಟು ತಲೆ ಮೇಲೆ ಹಾಕ್ಕೊಂಬೇಡ, ನನ್ನ ತಲೆ ಮೇಲೆ ತರಬೇಡ, ಆಮೇಲೆ ಕೈ ಏನಾರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು, ನಿನ್ನನ್ನು ಮೂಲೆಯಲ್ಲಿ ಕೂರಿಸ್ಬಿಟ್ಟು ನಾನು ಹಿಂಗೆ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ, ಆಮೇಲೆ ನನಗೆ ಮಾಡಿಕೊಡೋರು ಯಾರು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರು. ಸ್ವಲ್ಪ ಕಾಮಿಡಿ ಮಾಡಿದ್ರು. ಆಮೇಲೆ ಸರಿ ಆಯಿತು, ಹಾಗೆ ಪೇಯ್ನ್ ಇತ್ತು ಅಂತಂದರೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿದ್ರು. ಸರಿ ನೋಡೋಣ, ಒಂದು ಸರಿ ಹುಳುಕು ತೆಗಿಸೋಣ, ಹುಳುಕಾಗಿರ್ಬೋದು ನನ್ನ ಪ್ರಕಾರ, ಉಳುಕಿರೋದ್ರಿಂದನೇ ಕೈ ತುಂಬ ಪೇಯ್ನ್ ಬರ್ತಾಯಿದೆ ಅಂತೇಳಿ. ಅದಕ್ಕೂ ಕೂಡ ಏನಾದರೂ ಅದು ಹುಳುಕು ಹೋಗಿಲ್ಲ ಅಂತಂದರೆ ಬೇಕಿದ್ದರೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿಸೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂಥೇಳಿ ನಾನು ಕೂಡ ಸರಿ ನೋಡೋಣ, ಇವತ್ತು ಒಂದು ದಿವಸ ವೆಯ್ಟ್ ಮಾಡೋಣ, ನಾಳೆನೂ ಹೀಗೆ ಪೇಯ್ನ್ ಇತ್ತು ಅಂತಂದರೆ ಆಮೇಲೆ ನೋಡೋಣ ಅಂಥೇಳಿ. ಏಕೆಂದರೆ ಇನ್ನೇನು ನಾಳೆಲ್ಲ ನಾಡ್ದೆ ಹಬ್ಬ ಇದೆ, ಸೊ ಈ ಟೈಮಲ್ಲಿ ಇನ್ನೇನು ಹೋಗೋದು, ಸ್ವಲ್ಪ ನೋಡೋಣ ವೆಯ್ಟ್ ಮಾಡೋಣ ಅಂಥೇಳಿ. ಅದಕ್ಕೆ ನಾನೇ ಏನಾದರೂ ಮನೆಯಲ್ಲಿ ಸ್ವಲ್ಪ ಮೆಡಿಸನ್ ಮಾಡ್ಕೊಳ್ಳೋಕ್ಕಾಗುತ್ತಾ ಅಂತೇಳಿ ಟ್ರೈ ಮಾಡ್ತೀನಿ. ಸೊ ಅದಾದಮೇಲೆ ನೈಟ್ ಇವತ್ತು ಅಡುಗೆಗೆ ನಾನು ಒಂದು ಅಕ್ಕಿ ರೊಟ್ಟಿ ಬರುತ್ತೆ, ಅದನ್ನು ನಾನು ಯಾವಾಗಲೂ ಜೆಪ್ಟೋದಲ್ಲಿ ಬುಕ್ ಮಾಡ್ತಾಯಿರ್ತೀನಿ, ಅದನ್ನು ಬುಕ್ ಮಾಡಿದರು. ನಾನು ಯಾವಾಗಲೂ ಕೈ ತುಂಬ ಪೇಯ್ನ್ ಇದೆ ಅಂತ ಹೇಳ್ತಿದ್ದೆ, ಹಂಗಾಗಿ ಅವರು ಸರಿ ಬಿಡು ಇವತ್ತು ನೈಟಿಗೆ ನಾನು ಹೊರಗಡೆಯಿಂದ ತರಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಹೊರಗಡೆಯಿಂದ ತರಿಸೋದೇನು ಬೇಡ, ಲಾಸ್ಟ್ ಟೈಮು ಜೆಪ್ಟೋದಲ್ಲಿ ಬುಕ್ ಮಾಡಿದ್ರಲ್ಲ ಆ ರೀತಿಯೇ ರೊಟ್ಟಿನ ಬುಕ್ ಮಾಡಿ, ಲಿವರ್ ಬುಕ್ ಮಾಡಿ, ನೀವು ಲಿವರ್ ಗ್ರೇವಿ ಮಾಡ್ಕೊಳ್ಳಿ, ನಾನು ರೊಟ್ಟಿ ಬಿಸಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸರಿಮಾ ಆಯಿತು ಹಂಗೆ ಮಾಡೋಣ ಅಂತ ಹೇಳಿ ತರಿಸಿದ್ರು.
ಸ್ವಲ್ಪ ಅವರೇನೆ ಸ್ಟಾರ್ಟಿಂಗಲ್ಲಿ ಒಗ್ಗರಣೆ ಎಲ್ಲ ಮಾಡಿ ಬೇಯಕ್ಕಿಟ್ರು. ಆಮೇಲೆ ನಾನು ಸ್ವಲ್ಪ ಹೊತ್ತು ಅದನ್ನು ಬೇಯಿಸಿ ನೀಟಾಗಿ ನೋಡಿಕೊಂಡು ರೊಟ್ಟಿನೂ ಕೂಡ ಸುಟ್ಕೊಂಡು ಇವತ್ತು ನೈಟ್ ಊಟಕ್ಕೆ ರೊಟ್ಟಿನೂ ಮತ್ತು ಲಿವರ್ ಗ್ರೇವಿನ ತಗೋತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.